ನಮಸ್ಕಾರ ವೀಕ್ಷಕರೇ, ಡಿ ವಿ ಜಿ ವಾಯ್ಸ್ಗೆ ಸ್ವಾಗತ. ಚನ್ನಗಿರಿಯ ಟಿಪ್ಪು ನಗರದ ಒಂದನೇ ಕ್ರಾಸ್ ರಫೀಕ್ ಅವರ ಮನೆಯಲ್ಲಿ ಇಂಡಿಯನ್ ಸಿಲಿಂಡರ್ ಗ್ಯಾಸ್ ಲೀಕೇಜ್ ಆಗಿ ಬೆಂಕಿ ಅವಘಡ ಸಂಭವಿಸಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಆಗಿಲ್ಲ. ಅಲ್ಲಿನ ಸದ ವಾರ್ಡ್ ಸದಸ್ಯರಾದಂಥ ಸೈಯದ್ ಗೌಸ್ಪೀರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಆ ಸಿಲಿಂಡರ್ ಕಂಪನಿ ವಿರುದ್ಧ ಬಹಳ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವರದಿ ಗಿರೀಶ್ ವದಿಗೆರೆ, D V G voice, Channagiri.
ಈಗ ಈಗ ಏನಾಗಿದೆ ಅಂದರೆ, ಈಗ ಈ ಗ್ಯಾಸ್ ಏಜೆನ್ಸಿಯವರು ಸ್ವಲ್ಪ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಸಿಲಿಂಡರ್ಗಳಿಗೆ ಸರಿಯಾಗಿ ಆ ವಾಷರ್ಗಳು ನೋಡಲ್ಲ, ಚೆಕ್ ಮಾಡಲ್ಲ, ರೆಗ್ಯುಲೇಟರ್ ಸರಿಯಾಗಿರಲ್ಲ. ನಾವು ಪ್ರತಿಯೊಂದು ವಸ್ತುಗಳನ್ನು ಕಂಪನಿಯಿಂದಾನೇ ತರಿಸ್ತೀವಿ. ರೆಗ್ಯುಲೇಟರ್ ಇದು ಗ್ಯಾಸ್ ಏಜೆನ್ಸಿ ಆಫೀಸಿಂದಾನೇ ತರಿಸ್ತೀವಿ. ಆ ಗ್ಯಾಸ್ ಸಿಲಿಂಡರ್ ಒಳಗೆ ವಾಷರ್ಗಳು ಯಾವ ರೀತಿ ಇದೆ ಇಲ್ಲ ಅಂತ ಅವರು ಏಜೆನ್ಸಿಗಳು ಚೆಕ್ ಮಾಡಲ್ಲ, ಈ ಸಪ್ಲೈಯರು ಚೆಕ್ ಮಾಡಲ್ಲ. ಇಂಥ ನಿರ್ ನಿರ್ಲಕ್ಷ್ಯದಿಂದ ಜನಗಳಿಗೆ ಅನಾಹುತ ಆಗುತ್ತೆ. ಯಾಕಂದ್ರೆ ಎಲ್ಲರೂ ವಿದ್ಯಾವಂತರು ಇರಲ್ಲ, ಕೆಲವು ಸಮಯದಲ್ಲಿ ಗಂಡು ಮಕ್ಕಳೇ ಇರಲ್ಲ, ಹೆಣ್ಮಕ್ಳು ಇರ್ತಾರೆ. ಆ ಸಮಯದಲ್ಲಿ ಇಂಥವರ ದೊಡ್ಡ ಅನಾಹುತ ಆದರೆ ಯಾರು ಇದಕ್ಕೆ ಹೊಣೆ? ಇದು ನೇರವಾಗಿ ಹೊಣೆ ಹೊತ್ಕೋಬೇಕಾಗಿರೋದೇ ಗ್ಯಾಸ್ ಏಜೆನ್ಸಿಯವರು. ಏನಿದೆ ಇಂಡಿಯನ್ ಗ್ಯಾಸ್ ಇದೆ, ಅವರು ಏನು ಇವತ್ತು ಅನಾಹುತ ಆಗಿದೆಯಲ್ಲ, ದೇವ್ರ ದಯದಿಂದ ಆದಷ್ಟು ಬಚಾವ ಆಗಿದೆ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಆಗಿದೆ. ಏನಾರ ಜೀವ ಹಾನಿ ಆಗ್ತಿದ್ರೆ ಇದಕ್ಕೆ ಯಾರು ಹೊಣೆ ಆಗ್ತಿದ್ರು? ಇದು ದಯಮಾಡಿ ಜಲ್ದಿ ಬಂದು ಗ್ಯಾಸ್ ಏಜೆನ್ಸಿಯರ್ ಏನು ಇಂಡಿಯನ್ ಗ್ಯಾಸ್ ಏಜೆನ್ಸಿಯರ್ ಇದ್ದಾರೆ, ಅವರು ಬಂದು ಇದರ ಬಗ್ಗೆ ಬಗೆಹರಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತಿದ್ದೀನಿ. ಇಲ್ಲ ಅಂತಂದ್ರೆ ನಿಮ್ಮ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟು ಆಕ್ಷನ್ ತಗೋಬೇಕಾಗುತ್ತೆ.
ಕೇಳಿದ್ರಲ್ವಾ, ಫಸ್ಟ್ ಒಲೆ ಕಡೆಯಿಂದ ಬೆಂಕಿ ಹತ್ತಿದ್ದು ಅಂತ ಹೇಳಿದ್ರೆ. ಸೊ ನನ್ನ ಪ್ರಕಾರ ಒಲೆ ಹತ್ರ ಪೈಪ್ ಏನಾರ ಡ್ಯಾಮೇಜ್ ಆಗಿರ್ಬೋದು. ಫಸ್ಟ್ ರೆಗ್ಯುಲೇಟರ್ ಹತ್ರ ಹತ್ಕೊಂಡಿದ್ರೆ ಇಲ್ಲಿ ಲೀಕೇಜ್ ಆಗಿ ಏನಾರು ಹತ್ತಿರ, ಯಾವುದೇ ಬೆಂಕಿ ಹತ್ಬೇಕಾದ್ರೆ ಬೆಂಕಿ ಅಲ್ಲಿದ್ರೆ ಮಾತ್ರ ಬೆಂಕಿ ಹತ್ತೋದು.
ಹೌದು.
ಈ ಒಲೆ ಹತ್ರ ಬೆಂಕಿ ಅಲ್ಲಿಂದ ಹಿಂದಕ್ಕೆ ಹೋಗಿರೋದಲ್ವಾ, ಸೊ ಪೈಪ್ ಏನಾರು ಲೀಕೇಜ್ ಆಗಿರ್ಬೋದು. ಎಲ್ಲಿದೆ ಹೇಳ್ರಿ
ನಿಮ್ಮ ಆಫೀಸಿಂದನಾಗಲಿ ಗ್ಯಾಸಿಂದ ಏನಾದ್ರು ತೊಂದರೆ ಏನಾರು ಆಗ್ತಿದ್ರೆ ಜೀವ.
ಸರ್? ಈಗ ಅವರು ಕಂಪ್ಲೇಂಟ್ ಕೊಡಬೇಕು, ನಾವು ನಮ್ಮ ಕಂಪ್ನಿ ತಿಳಿಸ್ತೀವಿ, ಬಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ. ಯಾವ ಕಂಪ್ನಿ ಸರ್ ನಿಮ್ಮದು?
Indian Oil I O C.
ಹಾಂ ಹಾಂ ಹಾಂ. ಅದು ಏನಾರು ಪರಿಹಾರ ಏನಾರು ಬರ್ಬೋದಾ?
Sir insurance ಇರುತ್ತೆ, ಎಲ್ಲರಿಗೂ ಇರುತ್ತೆ.
ಇನ್ಸೂರೆನ್ಸ್ ಇರತ್ತೆ.
ಬಂದು ಅವರು ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಷನ್ ಮಾಡ್ತಾರೆ. ಇನ್ಸ್ಪೆಕ್ಷನ್ ಮಾಡಿದ್ಮೇಲೆ
ಈಗ ಸದ್ಯಕ್ಕೆ ಎಲ್ಲ ಎದ್ಬಿಟ್ಟಿದಾರಲ್ಲ ಇವರು, ಹೆಂಗೆ ಇನ್ಫೆಕ್ಷನ್ ಮಾಡ್ತಾರೆ?
ಇವ್ರಿಗೆ ಸದ್ಯಕ್ಕೆ ನಾವು ರೆಗ್ಯುಲೇಟ್ರು ಪೈಪ್ ಎಲ್ಲ ಕೊಡ್ತೀವಿ.
ಹ್ಞೂ ಹ್ಞೂ ಕೊಡ್ತೀರಾ?
ಈಗ ಏನೇನು ಹೋಗಿದೆಯೋ ಅದು ಕೊಡ್ತೀವಿ
ಮಿಕ್ಕಿದೆಲ್ಲ ಈಗ ಫ್ರಿಜ್ಜು ಅವು ಏನೋ ಹೋಗಿತ್ತಲ್ಲ ಸರ್, ವಾಷಿಂಗ್ ಮಿಷಿನ್.
ಸರ್. ಅದನ್ನೆಲ್ಲ ನೀವು ಎಸ್ಟಿಮೇಷನ್ ಮಾಡಿಸ್ಬೇಕು.
ಹಾಂ ಹಾಂ.
ಕಂಪ್ನಿಯವ್ರು ಬರ್ತಾರೆ, ಇವ್ರು ಬರ್ತಾರೆ, ಇನ್ಶೂರೆನ್ಸ್ನವ್ರು ಬರ್ತಾರೆ. ಸೊ ಅವೆಲ್ಲ ಎಸ್ಟಿಮೇಷನ್ ಮಾಡ್ ಮಾಡ್ ಮಾಡ್ಕೋತಾರೆ, ಮಾಡ್ಕೊಂಡು ಅದನ್ನ ಕ್ಲಿಯರ್ ಮಾಡ್ತಾರೆ.
ಓಕೆ.
ಗ್ಯಾಸ್ ಬರುತ್ತಾನೆ ಅಲ್ಲ, ನಾನು ಹೇಳೋದು ಕೇಳಿ, ಗ್ಯಾಸ್ ಇದ್ರೊಳಗೆ ಗ್ಯಾಸ್ ಇರ್ತಾ
ಇಲ್ಲಿ ಸುತ್ತಮುತ್ತ ಎಲ್ಲರ ಬೆಂಕಿ ಇದ್ರೆ ಮಾತ್ರ ಬೆಂಕಿ ಬರುತ್ತೆ ಅದು ಸರ್. ಈಗ ಆಕ್ಸಿಡೆಂಟ್ ಆಗಿದೆ, ಈಗ ಈಗ ಆಕ್ಸಿಡೆಂಟ್ ಆಗಿದ್ದು ಆಗಿಲ್ಲ ಅಂತ ಹೇಳಲ್ಲ, ಆಕ್ಸಿಡೆಂಟ್ ಆಗಿದ್ದೆ. ಸೊ ಈಗ ಈಗ ಇಲ್ಲಿಂದ ಇಲ್ಲಿಂದ ಆಗಿದೆ.
ಇಲ್ಲ, ನಡೆದಿರೋದು ಘಟನೆ.
ನಾನು ಅವ್ರನ್ನ ಕೇಳಿದ್ ಫಸ್ಟ್ ಏನ್ ಕೇಳಿದೆ, ಬೆಂಕಿ ಇಲ್ಲಿಂದ ಬಂತೋ ಒಲೆ ಕಡೆಯಿಂದ ಬಂತೋ?
ಹಾ,
ಯಾಕೆಂದ್ರೆ ಅಲ್ಲಿಗೂ ಅಲ್ಲಿಗೂ ಒಂದ್ ಮೂರ್ನಾಲ್ಕು ಮೀಟರ್ ದೂರ ಇದೆ, ಒಂದ್ ಐ ಏಳೆಂಟು ಅಡಿ ಅಂತೂ ದೂರ ಇದೆ.
ಅದು ಏನಾಗಿರೋದು ಗೊತ್ತೇನು ಸರ್?
ಚೂರು ಅವಶ್ಯ ಬೋಲ್ತು ಜೋರ
ಫಸ್ಟ್ ಇದ್ರಾಗ ವಾಸನೆ ಬರ್ತೈತಂತ ಸ್ಟವ್ ಆಫ್ ಮಾಡಿದ್ರು, ಆನ್ ಮಾಡಿ ರನ್ನಿಂಗ್ ಇತ್ತು.
ಇವ್ರೇನ್ ಮಾಡಿದ್ರು, ಮತ್ತೆ ರನ್ನಿಂಗ್ ರನ್ನಿಂಗ್ ಮಾಡಿದ್ರೆ ನಂಗೆ ರೆಗ್ಯುಲೇಟರ್ ರೆಗ್ಯುಲೇಟರ್ ತೆಗೆದು ಸುಮ್ ಬಿಟ್ಟಿದ್ರೆ ಏನೂ ಆಗ್ತಿರ್ಲಿಲ್ಲ.
ನಾನೊಂದು ಮಾತು ಹೇಳ,
ಅದ್ನ ಇಷ್ಟು ವರ್ಷ ನೀನ್ ಆಟೋದಾಗೂ ನೋಡಿದ್ಯಾ, ಎಲ್ಲದ್ರಾಗೂ ನೋಡಿದ್ಯಾ?
ಅಲ್ಲ, ನಾನೊಂದು ಮಾತು ಹೇಳೋಣ, ಇದು ಸಹಜ.
ಹೇಳ್ರಿ.
ಇದ್ರೊಳಗೆ ಇರೋದು ಗ್ಯಾಸ್, ಬೆಂಕಿ ಇರಲ್ಲ.
ಹೌದು ಹೌದು.
ಬೆಂಕಿ ಇರೋದು ಎಲ್ಲಿ? ಸ್ಟೋವ್ ಹತ್ರ ಹತ್ಕೊಂತತೆ, ಹೌದಾ ತಾನೇ? ಈ ಫೋರ್ತ್ ಹೌದು ತಾನೇ?
ಇಲ್ಲಿ ರೆಗ್ಯುಲೇಟರ್ ಆನ್ ಮಾಡಿದ್ರೆ ಮಾತ್ರ ತಾನೆ ಕವರ್ ತಗೊಳ್ಳೋದು.
ಇದು ಆನ್ ಅಂದ್ರೆ ಲೀಕೇಜ್ ಆಗಿರತ್ತಾನೆ, ವಾಷರ್ ಹೋಗಿ ಲೀಕೇಜ್ ಆಗಿರತ್ತಾನೆ.
ಅದು ವಾಸನೆ ಬರ್ತೈತೆ ಚೆಕ್ ಮಾಡಿ ತಾನೆ.
ಆ ಲೀಕೇಜಿಗೆ ಏನಾಗಿದೆ?
ಈಗ ಇದ್ರ ಇದ್ರ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಇದ್ರಲ್ಲಿ ಏನು ಮಾಡಿಲ್ಲ ತಾನೆ ನೀವೀಗ? ಈಗ ಏನು ಮಾಡಿಲ್ಲ ತಾನೆ?
ಇಲ್ಲ, ಏನು ಮಾಡಿಲ್ಲ.
ಏನು ಇಲ್ಲ.
ಈಗ ಆಫೀಸಿಂದ ರೆಗ್ಯುಲೇಟರ್ ತರಿಸ್ತೀನಿ, ಹೊಸ ರೆಗ್ಯುಲೇಟರ್ ಪೈಪ್ ತರಿಸ್ತೀನಿ.
ಹಾ, ಆಯ್ತು. ಹ್ಮ್.
ಇಲ್ಲೆಲ್ಲರ ಲೀಕೇಜ್ ಆಗಿದ್ರೆ ಇಲ್ಲಿ ಬೆಂಕಿ ಹತ್ಕೊಳತ್ತಾನೆ, ಇಲ್ಲಿ ಇಲ್ಲಿ ಬೆಂಕಿ ಹತ್ಕೊಳತ್ತಾನೆ.
ಎಲ್ಲಿ? ಹ್ಮ್ ಹ್ಮ್ ಹ್ಮ್.
ಈಗ ಎಲ್ಲ ಇದಾಗಿದೆ ಸರ್ ಅದು.
ಅದ್ರಾಗ.
ಈಗ ನೀವೇ ಚೆಕ್ ಮಾಡಿದ್ರಲ್ಲ, ಈಗ ಚಾಕು ಹಾಕಿ ಚೆಕ್ ಮಾಡಿಲ್ಲ ಅದು ಗ್ಯಾಸ್.